ಸಾಡೆ ಸಾತ್ ಎರಡೂವರೆ ವರ್ಷಗಳ ಕಾಲ ಮುಗಿದಿದೆ. ಈಗ ಎರಡು ವರ್ಷದಿಂದ ಈ Shani ಇದೊಂದು ತಿಂಗಳಾದ್ಮೇಲೆ ಬಿಡುಗಡೆಯೂ ಕಾಣ್ತಾರೆ. Shani ಬಿಡುಗಡೆ ಆದಮೇಲೆ ರಾಹು ಜನ್ಮದಲ್ಲಿ ಬಂದು ಕುಳಿತುಕೊಳ್ತಾರೆ. ಈ ತಿಂಗಳು ಮಾತ್ರ ಈ ಸಂಕಷ್ಟವಿದ್ದರೆ ಕುಂಭರಾಶಿವರಿಗೆ ಮುಂದಿನ ತಿಂಗಳು ಒಂದು ರೀತಿಯಾದಂಥ ಶನಿಯ ಬದಲಾವಣೆಯಿಂದ ಸಾಡೆ ಸಾತ್ ಐದು ವರ್ಷಗಳ ಸಂಪೂರ್ಣವಾದಂತಹ ಮುಕ್ತಾಯದ ಸಂದರ್ಭದಲ್ಲಿ ಇನ್ನು ಎರಡೂವರೆ ವರ್ಷಗಳಿರುತ್ತೆ. ಎರಡೂವರೆ ವರ್ಷಗಳ ಕಾಲದಲ್ಲಿ ಮಿತ್ರಗ್ರಹದ ಪ್ರವೇಶದಿಂದ ನಿಮಗೆ ನಮಃ. ಶ್ರೀಮತಿ ರಾಮಾನುಜಾಚಾರ್ಯಾಯ ನಮಃ. ಇದು ಮಾಸ ಭವಿಷ್ಯ ಕಾರ್ಯಕ್ರಮ. ಮಾಸ ಭವಿಷ್ಯದಲ್ಲಿ ಕುಂಭರಾಶಿಯ ಮಾಸ ಭವಿಷ್ಯ. ಕುಂಭರಾಶಿಗೆ ಸಾಡೆ ಸಾತ್ ಇದೆ, ಶನಿಯೂ ಸಹ ಜನ್ಮದಲ್ಲಿದ್ದಾರೆ. ಆದರೆ ಮಾರಕ ಸ್ಥಾನದಲ್ಲಿರುವಂಥವರು ಶನಿಗಿಂತಲೂ ಸಹ ಮಾರಕ ಸ್ಥಾನದಲ್ಲಿ ತೊಂದರೆ ಕೊಡ್ತಿರುವಂಥವರು ರಾಹುಗ್ರಹ. ಇದು March ತಿಂಗಳಲ್ಲಿ ನಿಮಗೆ ಎರಡನೇ ಮನೆಯಲ್ಲಿ Shani ಜನ್ಮದಲ್ಲಿದ್ದರೆ ಎರಡನೇ ಮನೆಯಲ್ಲಿ ಚತುರ್ಗ್ರಹಗಳ ಪ್ರವೇಶ ಇದೆ. ಅದು ರವಿ ಮತ್ತು ರಾಹು, ಇವರೆರಡು ನೋಡಿ ಶತ್ರುಗ್ರಹಗಳು. ರವಿ ಮತ್ತು ಜೊತೆಯಲ್ಲಿ ಶುಕ್ರ ಮತ್ತು ಬುಧ ಗ್ರಹ. ನಾಲ್ಕು ಗ್ರಹಗಳಲ್ಲಿ ಎರಡು ಗ್ರಹಕ್ಕೆ ಶತ್ರುವಾಗ್ತಾನೆ ರಾಹು. ರವಿ ಮತ್ತು ಬುಧನಿಗೆ ಮಾರಕನಾಗುವಂಥವನು ರಾಹು. ಬುದ್ಧಿ ಸ್ಥಿಮಿತವನ್ನು ಕಳ್ಕೊಳ್ತೀರಿ ನೀವು. ನಿಮ್ಮ ಆಲೋಚನಾ ಶಕ್ತಿ ನಿಮಗೆ ಕೈ ಕೊಡುತ್ತೆ. ಇಲ್ಲ ಸಲ್ಲದ ವ್ಯವಹಾರಗಳಿಗೆ ಮೂಗು ತೋರಿಸಿ ಗೊಂದಲಗಳನ್ನು ಸೃಷ್ಟಿ ಮಾಡಿಕೊಂಡು ಗಲಾಟೆಗಳಿಗೆ ಹೋಗಿ ಅವಮಾನವನ್ನು ಅನುಭವಿಸುವಂತಹ ವಾತಾವರಣ March ತಿಂಗಳಲ್ಲಿರುತ್ತೆ. ಜೊತೆಯಲ್ಲಿ ಅದೇ ರಾಹು ಶುಕ್ರನ ಜೊತೆಯಲ್ಲಿದ್ದು ಮಿತ್ರಗ್ರಹಗಳಾಗುತ್ತೆ. ಹಣಕಾಸಿನ ಹೇರಳವಾದಂತಹ ದುಂದು ವೆಚ್ಚಗಳನ್ನು ಮಾಡಿಕೊಡ್ತಾರೆ. ಜನ್ಮದಲ್ಲಿರುವಂತಹ Shani Graha ಇರೋದ್ರಲ್ಲಿ ಬೆಟರ್ ಆಗ್ತಾರೆ. ಸಾಡೆ ಸಾತ್ ಎರಡೂವರೆ ವರ್ಷಗಳ ಕಾಲ ಮುಗಿದಿದೆ. ಈಗ ಎರಡು ವರ್ಷದಿಂದ ಈ Shani ಇದೊಂದು ತಿಂಗಳಾದ್ಮೇಲೆ ಬಿಡುಗಡೆಯೂ ಕಾಣ್ತಾರೆ. Shani ಬಿಡುಗಡೆ ಆದಮೇಲೆ ರಾಹು ಜನ್ಮದಲ್ಲಿ ಬಂದು ಕುಳಿತುಕೊಳ್ತಾರೆ. ಈ ತಿಂಗಳು ಮಾತ್ರ ಈ ಸಂಕಷ್ಟವಿದ್ದರೆ ಕುಂಭರಾಶಿವರಿಗೆ ಮುಂದಿನ ತಿಂಗಳು ಒಂದು ರೀತಿಯಾದಂಥ ಫಲದಿಂದ ಕೂಡಿರುತ್ತೆ. ಶನಿಯ ಬದಲಾವಣೆಯಿಂದ ಸಾಡೆ ಸಾತ್ ಐದು ವರ್ಷಗಳ ಸಂಪೂರ್ಣವಾದಂತಹ ಮುಕ್ತಾಯದ ಸಂದರ್ಭದಲ್ಲಿ ಇನ್ನು ಎರಡೂವರೆ ವರ್ಷಗಳಿರುತ್ತೆ. ಎರಡೂವರೆ ವರ್ಷಗಳ ಕಾಲದಲ್ಲಿ ಮಿತ್ರಗ್ರಹದ ಪ್ರವೇಶದಿಂದ ನಿಮಗೆ ಮಿತ್ರರಿಂದ ಸಹಕಾರ ಸಹಯೋಗ, ಸ್ವಲ್ಪ ನಷ್ಟದನ್ನು ಲಾಭಕ್ಕೆ ಬರುವಂತಹ ವಾತಾವರಣ, ಶತ್ರುಗಳು ಮಿತ್ರರಾಗುವಂತಹ ವಾತಾವರಣ, ಕುಟುಂಬದಲ್ಲಿ ಸೌಖ್ಯದ ವಾತಾವರಣ ಇಲ್ಲವೂ ಸಹ ಬರುವಂತಹ ನಿರೀಕ್ಷೆಯಲ್ಲಿದ್ದು ಈಗಿನ ಸ್ಥಿತಿಯಲ್ಲಿ ಅಂದರೆ ಈ March ತಿಂಗಳಲ್ಲಿ ನೀವು ಕೋಪದ ವಾತಾವರಣ ಕಡಿಮೆ ಮಾಡಿಕೊಂಡ್ರೆ ನಿಮ್ಮ ಕೆಲಸ ಕಾರ್ಯಗಳು ಸುಸೂತ್ರವಾಗಿ ನಡೆಯುತ್ತೆ.
ಕೋಪ ಕಡಿಮೆ ಆಗಬೇಕು ಅಂತಂದರೆ ನಿಮ್ಮ ಕೆರಳಿಸುವಂಥವರು, ನಿಮ್ಮ ಬಗ್ಗೆ ಊಹಾಪೋಹಗಳನ್ನು ಮಾತನಾಡುವಂಥವರು ಇರ್ತಾರೆ. ಅದಕ್ಕೆ ಗಮನವನ್ನು ಹರಿಸದೆ ನಮ್ಮ ಕೆಲಸ ಕಾರ್ಯಗಳಿಗೆ ನಾವು ಮಗ್ನರಾದಾಗ ಅದೆಲ್ಲವೂ ಸಹ ನಮಗೆ ದೂರ ಇರುತ್ತೆ. ಅದನ್ನು ನೀವು ಮಾಡ್ಕೊಳ್ಳಿ ಅಂತ. ಈ ತಿಂಗಳು ಮಾತ್ರ Kumba Rashi ಯವರಿಗೆ ಈ ರೀತಿಯ ಸಂಕಷ್ಟಗಳಿದ್ರೆ ಮುಂದಿನ ತಿಂಗಳು ಶನಿಯ ಬದಲಾವಣೆಯಿಂದ, ರಾಹುವಿನ ಬದಲಾವಣೆಗಳಿಂದ ಎಷ್ಟೋ ಕಷ್ಟದಿಂದ ವಿಮುಕ್ತರಾಗುವಂಥ ದಿನಗಳು ಖಂಡಿತವಾಗಿ ಸಿಗುತ್ತೆ. ಈ ಸದ್ಯದಲ್ಲಿ ಇದೊಂದು March ತಿಂಗಳು ಸ್ವಲ್ಪ ಸ್ವಲ್ಪ ಕಷ್ಟಗಳ ಕಾಲವನ್ನು ಅನುಭವಿಸಬೇಕಾಗ್ತದೆ. ಶನಿಯ ಪ್ರಾರ್ಥನೆಗಳನ್ನು ಮಾಡ್ಕೊಳ್ಳಿ, ಹನುಮಂತನ ಧ್ಯಾನವನ್ನು ಮಾಡಿ ಅಂತ ಈ ಸಂದರ್ಭದಲ್ಲಿ Kumba Rashi ಗೆ ಹೇಳ್ತಾ ಮತ್ತೆ ಭೇಟಿ ಮಾಡ್ತೇನೆ ಮುಂದಿನ ಮಾಸ ಭವಿಷ್ಯದಲ್ಲಿ. ನಮಸ್ಕಾರ.